dear students welcome back to royson creations youtube channel in this class let us analyze sslc maths model question paper part 2 in english medium those who are watching first time please subscribe and share with your friends so already i have completed 25 question in the previous video so in this video i am going to complete remaining questions so number 26 the sum of the squares of two consecutive positive integer is 313 find the integers ಸೊ ಅದಕ್ಕೆ ಆಪ್ಷನ್ ಅನ್ನು ಕೊಟ್ಟಿದ್ರೆ ಫಸ್ಟ್ ನಾವು ಇದನ್ನ ತಗೊಳೋಣ ಟು ಕನ್ಸಿಕ್ಯೂಟಿವ್ ಪಾಸಿಟಿವ್ ಇಂಟೀಜರ್ಸ್ ಅಂದ್ರೆ ಮಾಡ್ಕೊಳ್ಳೋಣ ಸೊ ಅವುಗಳ ಪ್ರಾಡಕ್ಟ್ಸ್ ಮಾಡಿದಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಪ್ಲಸ್ ಒನ್ ಹೋಲ್ ಸ್ಕ್ವೇರ್ ಮಾಡಿದ್ರೆ ತ್ರೀ ತರ್ಟೀನ್ ಬರುತ್ತೆ ಸೊ ನಾವು ಈಗ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಫಾರ್ಮ್ ಅಲ್ಲಿ ನಾವು ಕಂಪ್ಲೀಟ್ ಆಗಿ ಬರ್ಕೊಂಡ್ರೆ ವಿಲ್ ಗೆಟ್ ಟು ಎಕ್ಸ್ ಸ್ಕ್ವೇರ್ ಪ್ಲಸ್ ಟು ಎಕ್ಸ್ ಪ್ಲಸ್ ಒನ್ ಮೈನಸ್ ತ್ರೀ ತರ್ಟೀನ್ ಇದು ಜೀರೋ ಸೊ ದರ್ ಫೋರ್ ಟು ಎಕ್ಸ್ ಸ್ಕ್ವೇರ್ ಪ್ಲಸ್ ಟು ಎಕ್ಸ್ ಮೈನಸ್ ತ್ರೀ ಟ್ವೆಲ್ವ್ ಆಯಿತು ಸೊ ಟೂ ಇಂದ ಡಿವೈಡ್ ಮಾಡಿದ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಮೈನಸ್ ಒನ್ ಫಿಫ್ಟಿ ಸಿಕ್ಸ್ ಆಯಿತು ಸೊ ಮಲ್ಟಿಪ್ಲೈ ಮಾಡಿದ್ರೆ ಒನ್ ಫಿಫ್ಟಿ ಸಿಕ್ಸ್ ಬರಬೇಕು ಆ್ಯಡ್ ಮಾಡಿದ್ರೆ ಒನ್ ಬರಬೇಕು ದಟ್ ಮೀನ್ಸ್ ತರ್ಟೀನ್ ಟೂ ಒನ್ ಫಿಫ್ಟಿ ಸಿಕ್ಸ್ ಸೊ ಆಗಿ ತೆಗೆದುಕೊಂಡಾಗ ನಮ್ಗೆ ಇಲ್ಲಿ ಕಾಮನ್ ಎಲ್ಲ ತೆಗೆದ್ರೆ ಫ್ಯಾಕ್ಟ್ರೈಸೇಷನನ್ನು ಮಾಡಿ ಮಕ್ಳ ಸೊ ಆಗ ಎಕ್ಸ್ ವ್ಯಾಲ್ಯೂ ಮೈನಸ್ ತರ್ಟೀನ್ ಬರುತ್ತೆ ಎಕ್ಸ್ ವ್ಯಾಲ್ಯೂ ಟ್ವೆಲ್ ಬರುತ್ತೆ ಹಾಗಾಗಿ ನಾವು ಪಾಸಿಟಿವ್ ಇಂಟೀಜರನ್ನು ಅನ್ನ ದ ಟೂ ಪಾಸಿಟಿವ್ ಇಂಟೀಜರ್ಸ್ ಆರ್ ಟ್ವೆಲ್ ಬೈ ತರ್ಟೀನ್ ಸೊ ಫರ್ ದಟ್ ಕ್ವಶನ್ ವಿ ಹಾವ್ ಆಪ್ಷನ್ ದ ಪ್ರಾಡಕ್ಟ್ ಆಫ್ ಫೈವ್ ಇಯರ್ ಔಟ್ ಮಾಡಬೇಕು ಸೊ ಫಸ್ಟ್ ಕನ್ಸಿಡರ್ಡ್ ಎಕ್ಸ್ ಇಯರ್ ಬಿರುಡಲಾಸ್ ಏಜ್ ಗೊತ್ತಿಲ್ಲ ಸೊ ಅದನ್ನ ಎಕ್ಸ್ ಅಂತ ಹೇಳಿ ತೆಗೆದುಕೊಳ್ಳಿ ಫೈವ್ ಇಯರ್ ವರ್ಷ ಆದ್ಮೇಲೆ ಅಂತ ಹೇಳಿದ್ರೆ ಸೊ ಹರ್ ಹರ್ಹೇಜ್ ವಾಟ್ ಹ್ಯಾಪನ್ಸ್ ಎಕ್ಸ್ ಮೈನಸ್ ಫೈವ್ ಇಯರ್ಸ್ ಆಗುತ್ತೆ ಸೊ ಟೆನ್ ಇಯರ್ಸ್ ಆಫ್ಟರ್ ಅಂತ ಹೇಳಿದರೆ ವಿಲ್ ಗೆಟ್ ಎಕ್ಸ್ ಪ್ಲಸ್ ಟೆನ್ ಇಯರ್ಸ್ ಸೊ ವೆರಿ ಈಸಿ ಹಾಗಾಗಿ ಎಕ್ಸ್ ಮೈನಸ್ ಫೈವ್ ಇಂಟು ಎಕ್ಸ್ ಪ್ಲಸ್ ಟೆನ್ ಈಸ್ ಈಕ್ವಲ್ ಟು ಸಿಕ್ಸ್ ಸೊ ವಿಲ್ ಗೆಟ್ ದ ಈಕ್ವೇಶನ್ ಸೊ ಒಂದು ಈಕ್ವೇಶನ್ ಸಿಗುತ್ತೆ ಆಮೇಲೆ ನೀವು ಫ್ಯಾಕ್ಟ್ರೈಸೇಷನ್ ಎಲ್ಲ ಮಾಡಿಕೊಂಡ್ರೆ ವಿಲ್ ಗೆಟ್ ದ ವ್ಯಾಲ್ಯೂ ಸೊ ಆನ್ಸರ್ ಇಲ್ಲಿದೆ ಮಕ್ಕಳನ್ನು ನೋಡಿ ಕಾಪಿ ಮಾಡ್ಕೊಳ್ಳಿ ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಸೆವೆನ್ ಇನ್ ವಾಟ್ ರೇಷಿಯೋ ಡಸ್ ದ ಪಾಯಿಂಟ್ ಪಿ ಆಫ್ ಮೈನಸ್ ಒನ್ ಕಾಮ ಸಿಕ್ಸ್ ಡಿವೈಡ್ ದ ಲೈಟ್ ಸೆಗ್ಮೆಂಟ್ ಜಾಯ್ನಿಂಗ್ ದ ಪಾಯಿಂಟ್ಸ್ ಎ ಆಫ್ ಮೈನಸ್ ತ್ರೀ ಕಾಮ ಟೆನ್ ಆ್ಯಂಡ್ ಬಿ ಆಫ್ ತ್ರೀ ಕಾಮ ಸಿಕ್ಸ್ ಕಾಮ ಏಯ್ಟ್ ಸೊ ಇರ್ ವಿ ಹೌ ಟು ಫೈಂಡ್ ದ ರೇಷ್ಯೋ ಯಾವ ರೇಷ್ಯೋ ಎಮ್ ಆ್ಯಂಡ್ ಎಮ್ ಒನ್ ಆ್ಯಂಡ್ ಎಮ್ ಟೂ ಅನ್ನು ಫೈಂಡ್ ಔಟ್ ಮಾಡಬೇಕು ಪಿ ಆಫ್ ಎಕ್ಸ್ ಕಾಮ ವೈ ಕೊಟ್ಟಿದ್ದಾರೆ ಇವನ್ ಎ ಆ್ಯಂಡ್ ಬಿ ಕೋರ್ಡಿನೇಟ್ಸನ್ನು ಕೊಟ್ಟಿದ್ದಾರೆ ಸೊ ಫಾರ್ಮುಲಾವನ್ನು ಯೂಸ್ ಮಾಡ್ಕೊಳ್ಳೋಣ ಎಮ್ ಒನ್ ಎಕ್ಸ್ ಟು ಪ್ಲಸ್ ಎಮ್ ಟು ಎಕ್ಸ್ ಎಕ್ಸ್ ಒನ್ ಡಿವೈಡೆಡ್ ಬೈ ಎಮ್ ಒನ್ ಪ್ಲಸ್ ಎಮ್ ಟು ಕಾಮ ಎಮ್ ಒನ್ ವೈ ಟು ಪ್ಲಸ್ ಎಮ್ ಟು ವೈ ಒನ್ ಡಿವೈಡೆಡ್ ಬೈ ಎಮ್ ಒನ್ ಪ್ಲಸ್ ಎಮ್ ಟು ಸೊ ವ್ಯಾಲ್ಯೂಸ್ ಎಲ್ಲವನ್ನು ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳಿ ಎ ವ್ಯಾಲ್ಯೂ ತೊಗೊಂಡ್ರೆ ಅದು ಎಕ್ಸ್ ಒನ್ ವೈ ಒನ್ ಆಗುತ್ತೆ ಬಿ ಎಕ್ಸ್ ಟು ವೈ ಟೂ ಆಗುತ್ತೆ ಆ್ಯಂಡ್ ಎಕ್ಸ್ ಕಾಮ ವೈ ಅಂದರೆ ಪಿ ವ್ಯಾಲ್ಯೂ ಅಂತ ತಗೊಂಡು ಎಮ್ ಒನ್ ಎಮ್ ಟೂ ಅನ್ನು ಕಂಡುಹಿಡಬೇಕು ಸೊ ವ್ಯಾಲ್ಯೂಸ್ ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡಾಗ ನಮಗಿಲ್ಲಿ ಸಿಕ್ಸ್ ಎಮ್ ಒನ್ ಮೈನಸ್ ತ್ರೀ ಎಮ್ ಟು ಡಿವೈಡೆಡ್ ಬೈ ಎಮ್ ಒನ್ ಪ್ಲಸ್ ಎಮ್ ಟು ಕಾಮ ಮೈನಸ್ ಎಮ್ ಒನ್ ಪ್ಲಸ್ ಟೆನ್ ಎಮ್ ಟು ಡಿವೈಡೆಡ್ ಎಮ್ ಪ್ಲಸ್ ಎಮ್ ಸೊ ಇದನ್ನು ನಾವು ಈಕ್ವಲ್ ಟು ಒನ್ ಕಾಮ ಸಿಕ್ಸ್ ಇರೋದ್ರಿಂದ ಸೊ ದಿಸ್ ವಿಲ್ ಬಿ ಈಕ್ವಲ್ ಟು ಮೈನಸ್ ಒನ್ ಅದೇ ರೀತಿ ದಿಸ್ ವಿಲ್ ಬಿ ಈಕ್ವಲ್ ಟು ಸಿಕ್ಸ್ ಸೊ ಹಾಗೆ ಮಾಡಿದಾಗ ನಮಗೆ ಎಮ್ ಒನ್ ಎಮ್ ಟು ರೇಷ್ಯೋ ಗೊತ್ತಾಗ್ಬಿಡುತ್ತೆ ಸೊ ದಟ್ ಇವನ್ನ ತೆಗೆದುಕೊಂಡ್ರೆ ವಿಲ್ ಟೇ ಕ್ರಾಸ್ ಮಲ್ಟಿಪ್ಲಿಕೇಶನ್ ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೊಂಡ್ರೆ ಏನಾಗುತ್ತೆ ಸಿಕ್ಸ್ ಎಮ್ ಒನ್ ಮೈನಸ್ ತ್ರೀ ಎಮ್ ಟು ಇಸ್ ಈಕ್ವಲ್ ಟು ಮೈನಸ್ ಎಮ್ ಒನ್ ಮೈನಸ್ ಎಮ್ ಟು ಆಯಿತು ಸೊ ಎಮ್ ಒನ್ ಇರೋದು ಒಂದು ಕಡೆ ತಗೊಳ್ಳಿ ಎಮ್ ಟು ಇರೋದು ಒಂದು ಕಡೆ ತೆಗೆದುಕೊಳ್ಳಿ ಸೊ ವಿಲ್ ಗೆಟ್ ದ ರೇಷ್ಯೋ ಸೆವೆನ್ ಎಮ್ ಒನ್ ಇಸ್ ಈಕ್ವಲ್ ಟು ಟು ಎಮ್ ಟು ದರ್ ಫೋರ್ ಎಮ್ ಒನ್ ಬೈ ಎಮ್ ಟು ಅಂದರೆ ಟೂ ಬೈ ಸೆವೆನ್ ಸೊ ಆರ್ ವಿಲ್ ಗೆಟ್ ಟು ಇಸ್ಟು ಸೆವೆನ್ ಸೊ ಹಾಗಾಗಿ ಎಮ್ ಒನ್ ಎಮ್ ಟು ಅಂದರೆ ಟೂ ಈಸ್ಟು ಸೆವೆನ್ ಸೊ ಇದೊಂದಕ್ಕೆ ಮಾಡಬೇಕು ಅಂತಲ್ಲ ಯು ಕ್ಯಾನ್ ಇಫ್ ಯು ವಂಟ್ ಟು ವೆರಿಫೈ ಇದನ್ನು ತಗೊಂಡು ಈಸಿ ಈಕ್ವಲ್ ಟು ಸಿಕ್ಸ್ ಅಂತಲೂ ನೀವು ಮಾಡಿಕೊಂಡ್ರೆ ಈಸಿಯಾಗಿ ನೀವು ಅದನ್ನು ಸಹ ಸಿಗುತ್ತೆ ದರ್ ಸೇಮ್ ರೇಷ್ಯೋ ವಿಲ್ ಗೆಟ್ ಟು ಇಸ್ ಟು ಸೆವೆನ್ ಸೊ ಫಾರ್ ದಟ್ ಕ್ವಶನ್ ದೇ ಹವ್ ಗಿವನ್ ಒನ್ ಮೋರ್ ಆಪ್ಷನ್ ದಟ್ ಈಸ್ ಶೋ ದಟ್ ದ ಪಾಯಿಂಟ್ಸ್ ತ್ರೀ ಕೋಮಾ ವಸ್ ಮೈನಸ್ ಸೆವೆನ್ ಫೋರ್ ಕಾಮ ಸೆವೆನ್ ಆ್ಯಂಡ್ ಸಿಕ್ಸ್ ಕಾಮ ನೈನ್ ಆರ್ ಕೊಲಿನಿಯರ್ ಸೊ ಅವು ಕೊಲಿನಿಯರಲ್ಲಿ ಇದೆಯಾ ಅಂತ ಹೇಳಿ ಫೈಂಡ್ ಔಟ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಸೊ ಫರ್ ದಟ್ ಡೈರೆಕ್ಟ್ಲಿ ಯು ಗೋ ವಿತ್ ದ ಏರಿಯಾ ಆಫ್ ಟ್ರಯಾಂಗಲ್ ಆ ಫಾರ್ಮುಲಾವನ್ನು ಯೂಸ್ ಮಾಡಿ ಏರಿಯಾ ಕಂಡು ಹಿಡಿದುಬಿಟ್ರೆ ಸೊ ಅಲ್ಲಿ ಝೀರೋ ಬಂತು ಅಂತ ಹೇಳಿದ್ರೆ ದೀಸ್ ಗಿವನ್ ಪಾಯಿಂಟ್ಸ್ ಆರ್ ಕೊಲಿನಿಯರ್ ಸೊ ನೀವು ಇದನ್ನಾದರೂ ಯೂಸ್ ಮಾಡಿ ಅಥವಾ ಆಲ್ಟರ್ನೇಟಿವ್ ಬೇರೆ ಮೆಥಡ್ ಆದರೂ ಯೂಸ್ ಮಾಡ್ಬೋದು ಝೀರೋ ಬಂತು ಅಂದರೆ ಹಂಡ್ರೆಡ್ ಪಾಯಿಂಟ್ಸ್ಲಿ ದೇ ಆರ್ ಕೊಲಿನಿಯರ್ ಅಂತ ಹೇಳಿ ನೀವು ಡೈರೆಕ್ಟಾಗಿ ಬರಿಬೋದಾಗುತ್ತೆ ನೆಕ್ಸ್ಟ್ ಕ್ವೆಶನ್ ನಂಬರ್ ಟ್ವೆಂಟಿ ಏಯ್ಟ್ ಪ್ರೂವ್ ದ್ಯಾಟ್ ದ ಟ್ರಾನ್ಜಿಟ್ ಡ್ರಾನ್ ಫ್ರಮ್ ದ ಎಕ್ಸ್ಟರ್ನಲ್ ಪಾಯಿಂಟ್ ಟು ಯರ್ ಸರ್ಕಲ್ಸ್ ಆರ್ ಈಕ್ವಲ್ ಸೊ ದಟ್ ಈಸ್ ದ ಫಾರ್ ಥಿಯರಮ್ ಚಿಲ್ಡ್ರನ್ ಸರ್ಕಲ್ ಮೇಲೆ ಇರೋ ಥಿಯರಮ್ ಸೊ ಹಾಗಾಗಿ ಅದನ್ನು ಪ್ರಾಕ್ಟೀಸ್ ಮಾಡಿರ್ತೀರ ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಹೋಗಲ್ಲ ಕ್ವಶನ್ ನಂಬರ್ ಟ್ವೆಂಟಿ ಏಟ್ ಇನ್ ದ ಗಿವನ್ ಫಿಗರ್ ಸ್ಕ್ವೇರ್ ಓ ಎ ಬಿ ಸಿ ಈಸ್ ಇನ್ಸ್ಕ್ರೈಬ್ಡ್ ಇನ್ ಎ ಕ್ವಾಡ್ರ್ಯಾಂಟ್ ಓ ಪಿ ಬಿಕ್ ಯು ಇಫ್ ಓ ಎ ಈಸ್ ಈಕ್ವಲ್ ಟು ಟ್ವೆಂಟಿ ಸೆಂಟಿಮೀಟರ್ ಫೈನ್ ದ ಏರಿಯಾ ಆಫ್ ಶೇಡೆಡ್ ರೀಜನ್ ಸೊ ಈ ರೀಜನ್ ಅನ್ನ ಶೇಡ್ ಮಾಡಿದ್ದಾರೆ ಮಕ್ಕಳ ಸೊ ಈ ರೀಜನ್ ಇದನ್ನೇನು ಶೇಡ್ ಮಾಡಿದಾರಲ್ಲ ಅದ್ರದ್ದು ಏರಿಯಾವನ್ನು ನಾವು ಫೈಂಡ್ ಔಟ್ ಮಾಡಬೇಕಾಗುತ್ತೆ ಇಲ್ಲಿ ನಮಗೆ ಆಂಗಲ್ ಎ ನೈಂಟಿ ಡಿಗ್ರಿ ಇದೆ ಮಕ್ಕಳ ಸೊ ನೈಂಟಿ ಡಿಗ್ರಿ ಇದ್ರೆ ವಿ ಕ್ಯಾನ್ ಯೂಸ್ ಪೈಥಾಗ್ರಸ್ ತಿಯರ ಸೊ ಇಯರ್ ಯು ಕ್ಯಾನ್ ಚೆಕ್ ಇಯರ್ ಸೊ ಇಯರ್ ನೈಂಟಿ ಡಿಗ್ರಿ ಸೊ ದಟ್ ವಿ ಕ್ಯಾನ್ ಯೂಸ್ ಅಥಗ್ರಸ್ ತಿರಾಮ್ ಸೊ ಪೈತಾಗ್ರಸ್ತಿ ಅರಾಮ ಯೂಸ್ ಮಾಡಿದ್ರೆ ಓ ಬಿಕ್ವೇರ್ ಇಸ್ ಇಲ್ ಟು ಓ ಎ ಸ್ಕ್ವೇರ್ ಎ ಬಿ ಸ್ಕ್ವೇರ್ ಸೊ ಅಲ್ಲಿಗೆ ಟ್ವೆಂಟಿ ಸ್ಕ್ವೇರ್ ಟ್ವೆಂಟಿ ಸ್ಕ್ವೇರ್ ಮಾಡಿ ಫೋರ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ ಸೊ ಅಲ್ಲಿಗೆ ನನಗೆ ಆರ್ ಸ್ಕ್ವೇರ್ ಏಯ್ಟ್ ಹಂಡ್ರೆಡ್ ಸೆಂಟಿಮೀಟರ್ ಆಗುತ್ತೆ ದರ್ ಫೋರ್ ಓ ಬಿ ಇಸ್ ದ ರೇಡಿಯಸ್ ಆಫ್ ಕ್ವಾಡ್ರಾಂಟ್ ಸೊ ಆರ್ ಸ್ಕ್ವೇರ್ ನನಗೆ ಗೊತ್ತಾಯಿತು ಏಟ್ ಹಂಡ್ರೆಡ್ ಓಕೆನಾ ಸೊ ಏರಿಯಾ ಆಫ್ ದ ಶೇಡೆಡ್ ರೀಜನ್ ನನಗೆ ಶೇಡೆಡ್ ರೀಜನ್ ಬೇಕು ಅಂತ ಏನು ಮಾಡಬೇಕು ಏರಿಯಾ ಆಫ್ ಕ್ವಾಡ್ರಂಟ್ ಓ ಪಿ ಬಿ ಕ್ಯೂ ಮೈನಸ್ ಏರಿಯಾ ಆಫ್ ಸ್ಕ್ವೇರ್ ಓ ಎ ಬಿ ಸಿ ಸೊ ಅಲ್ಲಿಗೆ ನನಗೆ ಏರಿಯಾ ಆಫ್ ಕ್ವಾಡ್ರಾಂಟು ಏನಾಗುತ್ತೆ ಒನ್ ಬೈ ಫೋರ್ ಪೈ ಆರ್ ಸ್ಕ್ವೇರ್ ಮೈನಸ್ ಎ ಸ್ಕ್ವೇರ್ ಸೊ ಅಲ್ಲಿಗೆ ಒನ್ ಬೈ ಫೋರ್ ಇಂಟು ಟ್ವೆಂಟಿ ಟು ಬೈ ಸೆವೆನ್ ಇಂಟು ಆರ್ ಸ್ಕ್ವೇರ್ ಅಂದರೆ ಏಯ್ಟ್ ಹಂಡ್ರೆಡ್ ಸೆಂಟಿಮೀಟರ್ ಮೈನಸ್ ಟು ಟ್ವೆಂಟಿ ಹೋಲ್ ಸ್ಕ್ವೇರ್ ಸೊ ಅಲ್ಲಿಗೆ ಇದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಕ್ಯಾಲ್ಕುಲೇಷನ್ ಮಾಡಿಕೊಂಡ್ರೆ ನನಗೆ ಫೋರ್ ತೌಸಂಡ್ ಫೋರ್ ಫಾರ್ಟಿ ಫೋರ್ ಹಂಡ್ರೆಡ್ ಡಿವೈಡೆಡ್ ಬೈ ಸೆವೆನ್ ಮೈನಸ್ ಫೋರ್ ಹಂಡ್ರೆಡ್ ಆಗುತ್ತೆ ನಾವು ಈ ಡೇಕ್ಕೆ ಎಲ್ ಸಿ ಎಮ್ ಎಲ್ ಸಿ ಎಮ್ ಅನ್ನು ತೆಗೆದುಕೊಂಡು ಡಿವೈಡ್ ಮಾಡಿದ್ರೆ ವಿಲ್ ಗೆಟ್ ದ ಆನ್ಸರ್ ಟು ಟ್ವೆಂಟಿ ಏಯ್ಟ್ ಪಾಯಿಂಟ್ ಫೈವ್ ಸೆವೆನ್ ಸೆಂಟಿಮೀಟರ್ ಸ್ಕ್ವೇರ್ ಸೊ ದಿಸ್ ಈಸ್ ದ ಏರಿಯಾ ಆಫ್ ಎ ಶೇಡೆಡ್ ರೀಜನ್ ನೆಕ್ಸ್ಟ್ ಕ್ವೆಶನ್ ನಂಬರ್ ತರ್ಟಿ ಡಯಾಗನಲ್ಸ್ ಎ ಸಿ ಆ್ಯಂಡ್ ಬಿ ಡಿ ಆಫ್ ಎ ಟ್ರಫಿಸಮ್ ವಿತ್ ಬಿ ಎ ಬಿ ಪ್ಯಾರಲಲ್ ಟು ಡಿ ಸಿ ಇಂಟರ್ಸೆಕ್ಸ್ ಈಚದರ್ ಅಟ್ ಓ ಯೂಸಿಂಗ್ ಸಿಮಿಲಾರಿಟಿ ಕ್ರೈಟೀರಿಯಾ ಫಾರ್ ಟು ಟ್ರೈಯಾಂಗಲ್ಸ್ ಶೋ ದ್ಯಾಟ್ ಓ ಎ ಬೈ ಓ ಸಿ ಇಸ್ ಈಕ್ವಲ್ ಟು ಓ ಬಿ ಬೈ ಓಡಿ ಸೊ ಇದನ್ನು ನೀವು ಪ್ರೂವ್ ಮಾಡಬೇಕಾಗುತ್ತೆ ಮಕ್ಳು ಸೊ ಇಲ್ಲಿ ನಿಮಗೆ ಸೊ ಬಹಳ ಈಸಿ ಸೊ ಕಂಪ್ಲೀಟ್ ಆನ್ಸರ್ ಅನ್ನೋ ಇದಿಷ್ಟು ಬರೆದು ಬಿಟ್ಟರೆ ಎ ಎ ಕ್ರೈಟೀರಿಯಾದ ಪ್ರಕಾರ ಅದು ಈಕ್ವಲ್ ಆಗಿದೆ ಅಂತೇಳಿ ಡೈರೆಕ್ಟಾಗಿ ಬರ್ಬೋದು ನಾಲ್ಕೇ ಲೈನು ಮೂರು ಮಾರ್ಕ್ಸಿಗೆ ಬಹಳ ಈಸಿ ನೋಡಲಿಕ್ಕೆ ನಿಮಗೆ ಡಿಫಿಕಲ್ಟ್ ಅನಿಸುತ್ತೆ ಸೊ ಬಹಳ ಈಸಿ ಇದೆ ಅದನ್ನು ಪ್ರೂವ್ ಮಾಡಿ ಕಲ್ತ್ಕೊಳ್ಳಿ ನೆಕ್ಸ್ಟ್ ತರ್ಟ್ ಕ್ವಶನ್ ನಂಬರ್ ತರ್ಟಿ ಒನ್ ಪ್ರೂ ದಟ್ ಸ್ಕ್ವೇರ್ ರೂಟ್ ಆಫ್ ಒನ್ ಪ್ಲಸ್ ಸೈನ್ ಎ ಬೈ ಒನ್ ಮೈನಸ್ ಸೈನ್ ಎ ಇಸ್ ಈಕ್ವಲ್ ಟು ಸೆಕೆಂಡ್ ಎ ಪ್ಲಸ್ ಟ್ಯಾನ್ ಎ ಆರ್ ಪ್ರೂವ್ ದಟ್ ಸೈನ್ ಎ ಪ್ಲಸ್ ಕೊ ಸೆಕೆಂಡ್ ಎ ಹೋಲ್ ಸ್ಕ್ವೇರ್ ಪ್ಲಸ್ ಕಾಝ್ ಎ ಪ್ಲಸ್ ಸೆಕೆಂಡ್ ಸ್ಕ್ವೇರ್ ಸೆಕೆಂಡ್ ಇಯರ್ ಹೋಲ್ ಸ್ಕ್ವೇರ್ಸ್ಗಳು ಸೆವೆನ್ ಪ್ಲಸ್ ಟ್ಯಾನ್ಸ್ ಸ್ಕ್ವೇರ್ ಎ ಪ್ಲಸ್ ಕಾರ್ಡ್ ಸ್ಕ್ವೇರ್ ವೆರಿ ಇಂಪಾರ್ಟೆಂಟ್ ಟ್ರಿಗ್ನೊಮೆಟ್ರಿಯಿಂದ ಮಕ್ಕಳ ಇದು ಬೇಸಿಕ್ ಇದು ಸ್ಟಾರ್ಟಿಂಗ್ ಇಂಟ್ರೊಡಕ್ಷನ್ ಟು ಟ್ರಿಗ್ನೊಮೆಟ್ರಿಲಿ ನಿಮಗೆ ಬಹಳ ಈಸಿ ನಿಮಗೆ ಈ ಕ್ವಶನನ್ನು ಕೊಟ್ಟಿದರೆ ಸೊ ಇದನ್ನು ನೀವು ರ್ಯಾಷ್ನಲೈಸೇಷನ್ ಮಾಡ್ಕೊಬಿಡಿ ರ್ಯಾಷ್ನಲೈಸೇಷನ್ ಅಂತೇಳಿದ್ರೆ ಪ್ಲಸ್ ಇರೋದು ಮೈನಸ್ ಆಗುತ್ತೆ ಮಲ್ಟಿಪ್ಲೈ ಮಾಡಿಕೊಂಡ್ರೆ ನಿಮಗೆ ಕೆಳಗಡೆ ಏನು ಸಿಗುತ್ತೆ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರಲ್ಲಿ ಸಿಗುತ್ತೆ ನಾ ನ್ಯೂಮರ್ ಎಟ್ರಲ್ಲಿ ಬಂದರೆ ನಿಮಗೆ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಫಾರ್ಮಲ್ಲಿ ಸಿಗ್ಬಿಡುತ್ತೆ ಸೊ ಆಗ ಬರ್ಕೊಳ್ಳಿ ಒನ್ ಮೈನಸ್ ಐನ್ ಸ್ಕ್ವೇರ್ ಅಂತೇಳಿದ್ರೆ ಕಾರ್ ಸ್ಕ್ವೇರಿ ಆಗುತ್ತೆ ಸೊ ಇದನ್ನು ನೀವು ಈ ಸ್ಕ್ವೇರು ಮತ್ತು ಈ ಸ್ಕ್ವೇರು ಈ ಸ್ಕ್ವೇರು ಮತ್ತು ಇ ಸ್ಕ್ವೇರ್ ಕ್ಯಾನ್ಸಲ್ ಆಗುತ್ತೆ ಸೊ ಉಳಿಯುವಂಥದ್ದು ಒನ್ ಪ್ಲಸ್ ಸೈನ್ ಎ ಡಿವೈಡೆಡ್ ಬೈ ಕಾಝೇ ಇಸ್ ಈಕ್ವಲ್ ಟು ಒನ್ ಪ್ಲಸ್ ಎ ಪ್ಲಸ್ ಸೈನ್ ಎ ಬೈ ಕಾಝ್ ಎ ಅಂತ ಬರ್ಕೊಳ್ತೀರಾ ಸೊ ಹಾಗಾಗಿ ಒನ್ ಬೈ ಕಾಝೆ ಅಂತ ಹೇಳಿದರೆ ಸಿಕೆಂಟ್ ಎ ಸೈನ್ ಎ ಬೈ ಎ ಅಂದರೆ ಟ್ಯಾನ್ ಎ ಸೊ ಹಾಗಾಗಿ ಎಲ್ ಎಚ್ ಎಸ್ ಇಸ್ ಈಕ್ವಲ್ಸ್ ಟು ಆರ್ ಎಚ್ ಎಸ್ ಆಗುತ್ತೆ ನೆಕ್ಸ್ಟ್ ಇನ್ನೊಂದು ಏನು ಮಾಡಿದ್ದಾರೆ ನಮಗೆ ದೇ ಆರ್ ಆಸ್ಕಿಂಗ್ ಟು ಫೈಂಡ್ ಸೈನ್ ಎ ಪ್ಲಸ್ ಕೋಸಿಕೆಂಟ್ ಎ ಹೋಲ್ ಸ್ಕ್ವೇರ್ ಪ್ಲಸ್ ಕಾಝೆ ಪ್ಲಸ್ ಸಿಕ್ಕಂತೆಯೇ ಹೋಲ್ ಸ್ಕ್ವೇರ್ ಸಿಗೊಳ್ತು ಸೆವೆನ್ ಟ್ಯಾನ್ ಸೆವೆನ್ ಪ್ಲಸ್ ಟ್ಯಾನ್ ಸ್ಕ್ವೇರಿಯ ಪ್ಲಸ್ ಕಾರ್ಡ್ ಸ್ಕ್ವೇರಿ ಮಾಡಬೇಕು ಸೊ ಇದನ್ನು ಎ ಪ್ಲಸ್ ಬಿ ಫಾರ್ಮಿಗೆ ಹೋಲ್ ಸ್ಕ್ವೇರ್ ಫಾರ್ಮಿಗೆ ಬರ್ಕೊಳ್ಳೋಣ ಎರಡನ್ನೂ ಫಾರ್ಮುಲಾಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿಕೊಂಡ್ರು ನಮಗೆ ಸೈನ್ಸ್ಕ್ವೇರಿಯೇ ಕಾಸ್ಕ್ವೇರಿ ಒಂದು ಕಡೆ ತೆಗೆದುಕೊಳ್ಳಿ ಪ್ಲಸ್ ಟೂ ಕಾ ಸಿಕೆಂಡ್ ಸ್ಕ್ವೇರಿಯೇ ಅದೇ ರೀತಿ ಸಿಕೆಂಡ್ ಸ್ಕ್ವೇರಿ ಒಂದು ಕಡೆ ಬರ್ಕೊಳ್ಳಿ ಟೂ ಸೈನ್ಯ ಕಾಝೆ ಅಂತ ಹೇಳಿದರೆ ಟೂ ಸೈನ್ಯ ಕಾಸ್ ಕಂಟಿ ಏನೋ ಒನ್ ಬೈ ಸೈನ್ಯ ಬರೀಬೋದು ಅದೇ ರೀತಿ ಸೆಕೆಂಡ್ ಸಿಕೆಂಡ್ ಎನ್ನ ಒನ್ ಬೈ ಕಾಸ್ ಎ ಅಂತ ಬರೀಬಹುದು ಸೊ ಅಲ್ಲಿಗೆ ಕಾಸ್ ಕಾಸ್ ಕ್ಯಾನ್ಸಲ್ ಆಯಿತು ಸೈನ್ ಸೈನ್ ಕ್ಯಾನ್ಸಲ್ ಆಗುತ್ತೆ ಉಳಿಯೋ ಅಂಥದ್ದು ಈ ಸೈನ್ಸ್ಕ್ವೆರಿಯೇ ಪ್ಲಸ್ ಕಾಸ್ ಕಾಸ್ಕ್ವೇರಿ ಅಂದರೆ ಒಂದು ಅದೇ ರೀತಿ ಸೆಕೆಂಡ್ ಸ್ಕ್ವೇರಿ ಎ ಪ್ಲಸ್ ಸಿಕೆಂಡ್ ಸ್ಕ್ವೇರಿ ಅಂದರೆ ಒಂದು ಅದೇ ರೀತಿ ಇಲ್ಲಿ ಉಳಿದು ಟೂ ಪ್ಲಸ್ ಟೂ ಸೊ ಹಾಗಾಗಿ ಇದಿಷ್ಟನ್ನು ನೀವು ಮಾಡಿಕೊಂಡ್ರೆ ವಿಲ್ ಗೆಟ್ ಸೆವೆನ್ ಪ್ಲಸ್ ಟ್ಯಾನ್ ಸ್ಕ್ವೆರ್ ಎ ಪ್ಲಸ್ ಕಾರ್ಡ್ ಸ್ಕ್ವೆರಿ ಆಗಿ ಸಿಗುತ್ತೆ ಆನ್ಸರ್ ನೆಕ್ಸ್ಟ್ ಕ್ವಶನ್ ನಂಬರ್ ತರ್ಟಿ ಟೂ ಸೊ ಇಲ್ಲಿ ನಮಗೆ ಮೀನು ಮತ್ತು ಮೀಡಿಯಾವನ್ನ ಕೇಳಿದ್ದಾರೆ ಮಕ್ಳ ಸೊ ಇಲ್ಲಿ ನಮಗೆ ಆಪ್ಷನ್ ಇದ್ದೇ ಇರ್ತದೆ ಈ ಕ್ವಶನ್ಗೆ ಫೈನ್ ದ ಮೀನ್ ಆಫ್ ದ ಫಾಲೋಯಿಂಗ್ ಡಾಟಾ ಆರ್ ದ ಫೈನ್ ದ ಮೋಡ್ ಆಫ್ ದ ಫಾಲೋಯಿಂಗ್ ಡಾಟಾ ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಮಾಡಿ ಮಕ್ಕಳೇ ಎರಡೂ ಸಹ ಬಹಳ ಈಸಿ ಮೀನ್ ಅಂತ ಆಲ್ಮೋಸ್ಟ್ ಕೇಳ್ತಾರೆ ಸೊ ಫಸ್ಟ್ ಎಫ್ ಐ ಮತ್ತು ಸಿ ಐ ಅವರೇ ಕೊಟ್ಟಿರ್ತಾರೆ ಎಕ್ಸ್ ಐ ಅಂತ ಹೇಳಿದ್ರೆ ಮಿಡಲ್ ಟರ್ಮ್ ಆಫ್ ದ ಕ್ಲಾಸ್ ಇಂಟರ್ವಲ್ ಸೊ ವಿಲ್ ಗೆಟ್ ಫಿಫ್ಟಿ ಎಫ್ ಐ ಎಕ್ಸ್ ಐ ಅಂದರೆ ಮಲ್ಟಿಪ್ಲೈ ಮಾಡಿಕೊಂಡ್ರೆ ನಮಗೆ ಕಂಪ್ಲೀಟ್ ಎಫ್ ಐ ಎಕ್ಸ್ ಐ ಒಟ್ಟಿಗೆ ಸಿಕ್ಬಿಡುತ್ತೆ ಸೊ ಮೀನ್ ಫಾರ್ಮುಲಾಕ್ಕೆ ಹಾಕ್ಬಿಟ್ಟು ಡಿವೈಡ್ ಮಾಡಿದ್ರೆ ವಿಲ್ ಗೆಟ್ ದ ಮೀನ್ ಆ್ಯಂಡ್ ಮೋಡು ಸಹ ಬಹಳ ಈಸಿ ಮಕ್ಕಳು ಅದರಲ್ಲಿ ಫಸ್ಟ್ ನೀವು ಫೈಂಡ್ ಔಟ್ ಮಾಡಬೇಕಾಗಿರೋದು ಎಫ್ ಜೀರೋ ಔಟ್ ಮಾಡ್ಕೊಳ್ಳಿ ಸೊ ಎಫ್ ಒನ್ನು ಎಫ್ ಟು ಸಿಕ್ಬಿಡತ್ತೆ ಸೊ ಎಫ್ ಒನ್ ಕಂಡು ಇಟ್ಕೊಳ್ಳಿ ಎಫ್ ಒನ್ ಎಫ್ ಟು ಗೊತ್ತಾಗುತ್ತೆ ಹೆಚ್ ಸೊ ಫಾರ್ಮುಲಾ ಒಂದು ಗೊತ್ತು ಮಾಡ್ಕೊಳ್ಳಿ ಮಕ್ಕಳ ಈಸಿಯಾಗಿ ನೀವು ಆ ಲೆಕ್ಕವನ್ನು ಮೋಡನ್ನು ಕಂಡಿಡಿಬೋದು ನೆಕ್ಸ್ಟ್ ಕ್ವಶನ್ ನಂಬರ್ ತರ್ಟಿ ತ್ರೀ ಇದು ಸಹ ಈಸಿ ನಿಮಗೆ ಪ್ರೊಬಿಲಿಟಿ ಮೇಲೇನೆ ಕೇಳಿರೋದು ಎಕಿಬಿಕಲ್ ಡೈಸ್ ನಂಬರ್ಡ್ ಫ್ರಮ್ ಒನ್ ಟು ಸಿಕ್ಸ್ ಇಸ್ ರೋಲ್ಡ್ ವೈಸ್ ಫೈಂಡ್ ದ ಪ್ರಾಬಿಲಿಟಿ ಆಫ್ ಗೆಟಿಂಗ್ ದ ಸಮ್ ಆಫ್ ನಂಬರ್ ಆನ್ ಇಟ್ಸ್ ಫೇಸ್ ಟೆನ್ ಅಪಿಯರಿಂಗ್ ಸೇಮ್ ಫೇಸ್ ಆನ್ ದ ಟಾಪ್ ಸೊ ಇದಕ್ಕೆ ನಿಮಗೆ ಈಸಿ ಫಸ್ಟ್ ನಾವು ಟೋಟಲ್ ಔಟ್ಕಮ್ಸನ್ನು ತಗೊಳ್ಳೋಣ ತರ್ಟಿ ಸಿಕ್ಸ್ ಇರುತ್ತೆ ಸೊ ಸಮ್ ಆಫ್ ದ ಟು ಫೇಸಸ್ ಈಕ್ವಲ್ಸ್ ಟು ಟೆನ್ ಅಂತ ಬಂದರೆ ಫೋರ್ ಕಾಮ ಸಿಕ್ಸ್ ಸಿಕ್ಸ್ ಕಾಮ ಫೋರ್ ಫೈವ್ ಕಾಮ ತ್ರೀ ಸೊ ಹಾಗಾಗಿ ನಮಗೆ ನಂಬರ್ ಆಫ್ ಇವೆಂಟ್ಸು ತ್ರೀ ದರ್ ಫೋರ್ ಪಿ ಆಫ್ ಇಸ್ ಈಕ್ವಲ್ಸ್ ಟು ನಮ್ ಎನ್ ಆಫ್ ಇ ಡಿವೈಡೆಡ್ ಬೈ ಟೋಟಲ್ ಔಟ್ಕಮ್ಸ್ ಸೊ ತ್ರೀ ಬೈ ಸಿಕ್ಸ್ ತರ್ಟಿ ಸಿಕ್ಸ್ ಮಾಡಿದ್ರೆ ಒನ್ ಬೈ ಆಗುತ್ತೆ ಅದೇ ರೀತಿ ಅಫಿಯರಿಂಗ್ ಆಫ್ ಸೇಮ್ ಸ್ಪೇಸ್ ಫೇಸ್ಗಳು ಒಂದೇ ಫೇಸ್ಗಳು ಯಾವುದು ಒನ್ ಕಾಮ ಒನ್ ಟು ಕಾಮ ಟು ತ್ರೀ ಕಾಮ ತ್ರೀ ಇವು ಸೊ ಇಲ್ಲಿಗೆ ನಮಗೆ ನಂಬರ್ ಆಫ್ ಇವೆಂಟ್ಸ್ ಸಿಕ್ಸ್ ಇರ್ತದೆ ಹಾಗಾಗಿ ಒನ್ ಸಿಕ್ಸ್ ಡಿವೈಡೆಡ್ ಬೈ ತರ್ಟಿ ಸಿಕ್ಸ್ ಮಾಡಿದ್ರೆ ಒನ್ ಬೈ ಸಿಕ್ಸ್ ಆಯಿತು ಸೊ ಇದಿಷ್ಟು ಬಹಳ ಈಸಿ ಮಕ್ಕಳ ಪ್ರಾಬಿಲಿಟಿ ಮೇಲೆ ನಿಮಗೆ ನೆಕ್ಸ್ಟ್ ಅದಷ್ಟು ನಿಮಗೆ ಫೋರ್ ಮಾರ್ಕ್ಸ್ ತ್ರೀ ಮಾರ್ಕ್ಸ್ ಕ್ವಶನ್ಸು ನೆಕ್ಸ್ಟ್ ಫೋರ್ ಮಾರ್ಕ್ಸ್ ಅಲ್ಲಿ ಕಂಪಲ್ಸರಿ ಒಂದು ಎ ಪಿ ಮೇಲೆ ಇದ್ದಿರುತ್ತೆ ಇನ್ನೊಂದು ನಿಮ್ಗೆ ಕ್ವಶನನ್ನು ನೋಡ್ಕೊಳ್ಳಿ ಮಕ್ಳು ಆನ್ಸರನ್ನು ನಿಮ್ಗೆ ಅಲ್ಲೇ ಹಾಕ್ತಾ ಹೋಗ್ತೀನಿ ನೆಕ್ಸ್ಟ್ ಇನ್ನೊಂದು ನಿಮಗೆ ಸರ್ಫೇಸ್ ಏರಿಯಾ ಮೇಲಾದರೂ ಇರ್ಬೋದು ಅಥವಾ ಟೋಟಲ್ ನಿಮಗೆ ಮೆನ್ಸುರೇಷನ್ ಮೇಲೆ ಒಂದು ಕ್ವೆಶನ್ ಇರುತ್ತೆ ಆ್ಯಂಡ್ ಒಂದು ಫಾರ್ಮ ಒಂದು ಥಿಯರ್ ಇದ್ದೇ ಇರುತ್ತೆ ಆ್ಯಂಡ್ ಒನ್ ಒನ್ ಮೋರ್ ಕ್ವಶನ್ ದಟ್ ಈಸ್ ಟ್ರಿಗ್ನೊಮೆಟ್ರಿ ಅಪ್ಲೈಡ್ ಟ್ರಿಗ್ನೊಮೆಟ್ರಿ ಮೇಲೆ ನಿಮ್ಗೊಂದು ಕ್ವಶನ್ ಇರುತ್ತೆ ಆ್ಯಂಡ್ ಒಂದು ಗ್ರಾಫ್ ಇರುತ್ತೆ ಮಕ್ಳು ಸೊ ಇದಿಷ್ಟು ನಿಮಗೆ ಇಲ್ಲಿ ಕಂಪ್ಲೀಟಾಗಿ ನೋಡಿ ಮಕ್ಕಳ ಅದಕ್ಕೆ ಆನ್ಸರ್ಸನ್ನು ನಾನು ನೋಡಿ ಇಲ್ಲಿ ಇದೆ ಬೇಕಾದರೆ ನೀವು ವಿಡಿಯೋನ ಪಾಸ್ ಮಾಡಿಕೊಂಡು ಆನ್ಸರನ್ನು ಬರ್ಕೊಳ್ಳಿ ಮಕ್ಕಳ ಸೊ ಅದರ್ವೈಸ್ ಐ ಡೂ ಇಟ್ ಇಫ್ ಇಟ್ ಈಸ್ ಪಾಸಿಬಲ್ ನಾನು ಇನ್ನೊಂದು ವೀಡಿಯೋಸನ್ನು ಮಾಡ್ತಾ ಹೋಗ್ತೀನಿ ಆ ಕ್ವಶನ್ಸಿಗೆ ನಿಮಗೆ ಯಾವುದು ನಾನು ಪರ್ಟಿಕ್ಯುಲರ್ ಹೇಳಿದ್ನಲ್ಲ ಆ ಕ್ವಶನ್ಸಿಗೆ ದ ಆನ್ಸರ್ಸ್ ಸೊ ಇದನ್ನು ನೋಡ್ಕೊಳ್ಳಿ ಅಥವಾ ವೀಡಿಯೋನ ಪಾಸ್ ಮಾಡಿಕೊಂಡು ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಸೊ ಹೆಚ್ಚಿನ ವೀಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸೊ ದಿಸ್ ಈಸ್ ವೆರಿ ಈಸಿ ನೀವು ಗ್ರಾಫನ್ನು ಬಹಳ ಈಸಿಯಾಗಿ ಹಾಕ್ತೀರಾ ಆ್ಯಂಡ್ ಲಾಸ್ಟ್ ಕ್ವಶನ್ ದಟ್ ಈಸ್ ಥಿಯರಮ್ ಸೊ ಇಲ್ಲಿ ಈ ಒಂದು ಇದರಲ್ಲಿ ಕೇಳಿರೋ ಅಂಥದ್ದು ತೇಲ್ಸ್ ಥಿಯರಮ್ ಕೇಳಿರೋದು ಸೊ ಹಾಗಾಗಿ ನೀವು ಇದನ್ನು ಮಾಡಿರ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ